ಕಳೆದ ತಿಂಗಳಷ್ಟೇ ಕಲಬುರಗಿ ಸೆಂಟ್ರಲ್ ಜೈಲಿನಲ್ಲಿ ಕೈದಿಗಳಿಗೆ ಸಿಗ್ತಾ ಇರುವ ರಾಜೋಪಚಾರವನ್ನ TV9 ಬಯಲು ಮಾಡಿತ್ತು. ಸರ್ಕಾರದ ಗಮನವನ್ನೂ ಸೆಳೆದಿತ್ತು. ಇದೀಗ ಅದೇ ಜೈಲಿನಿಂದ ನಶೆಯ ವಾಸನೆ ಬರ್ತಿದೆ. ವಿಪರ್ಯಾಸ ಅಂದ್ರೆ ಅದೇ ನಶೆಗಾಗಿ ರಂಪಾಟವೇ ನಡೆದು ಹೋಗಿದೆ.
ಜೈಲು ಕೈದಿಗಳ ಮನಸ್ಸು ಪರಿವರ್ತನೆ ಆಗ್ಬೇಕಾದ ಜಾಗ, ತಪ್ಪು ಮಾಡಿದವರನ್ನ ದಂಡಿಸೋ ತಾಣ. ಒಮ್ಮೆ ಕ್ರೈಮ್ ಮಾಡಿ ಕಂಬಿ ಎಣಿಸಿದ್ರೆ ಮತ್ತೊಮ್ಮೆ ಅಂತಹ ತಪ್ಪು ಮಾಡೋಕು 100 ಬಾರಿ ಯೋಚಿಸುವಂತಿರಬೇಕು. ಆದರೆ ಅದೇ ಜೈಲುಗಳು ಕೈದಿಗಳ ಪಾಲಿನ ರೆಸಾರ್ಟ್ಗಳಾಗ್ತಿವೆ. ಕಲಬುರಗಿ ಸೆಂಟ್ರಲ್ ಜೈಲಿನಲ್ಲಿ ಮತ್ತೊಂದು ಕರ್ಮಕಾಂಡ. ಗಾಂಜಾಗಾಗಿ ಜೈಲು ಸಿಬ್ಬಂದಿ ಕೈದಿ ನಡುವೆ ಢೇಶುಂ ಢೇಶುಂ. ಕಲಬುರಗಿ ಸೆಂಟ್ರಲ್ ಜೈಲು ಹೆಸರಿಗಷ್ಟೇ ಇದು ಕಾರಾಗೃಹ. ಆದ್ರೆ ಇದೊಂದು ಖಾಸಗಿ ರೆಸಾರ್ಟ್ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಕಳೆದ ತಿಂಗಳಷ್ಟೇ ಕಲಬುರಗಿ ಸೆಂಟ್ರಲ್ ಜೈಲಿನ ಕರ್ಮಕಾಂಡವನ್ನ TV9 ಸಾಕ್ಷಿ ಸಮೇತ ಬಟಾಬಯಲು ಮಾಡಿತ್ತು. ಜೈಲಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ನೀಡ್ತಿರೋದು, ಲೋಡ್ ಗಟ್ಟಲೆ ಕೋಲ್ಡ್ ಡ್ರಿಂಕ್ಸ್, ಸಿಗರೇಟ್, ಗುಡ್ಕಾ ಪ್ಯಾಕೆಟ್ಗಳನ್ನ ಸರಬರಾಜು ಮಾಡ್ತಿರೋದನ್ನ ನಿಮ್ಮ ಮುಂದಿಟ್ಟಿತ್ತು. ಕಲಬುರಗಿ ಜೈಲಿನ ಬಗ್ಗೆ ಉನ್ನತ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕೆಂದು TV9 ಎಚ್ಚರಿಸಿತ್ತು. ಆದರೆ ಯಾರೊಬ್ಬರು ಎದುರತ್ತ ತಲೆ ಕೆಡಿಸಿಕೊಂಡಿರಲಿಲ್ಲ. ಇದೀಗ ಜೈಲಿನಿಂದ ಗಾಂಜಾ ಘಾಟು ಬರ್ತಿದೆ. ಕಲಬುರಗಿ ಸೆಂಟ್ರಲ್ ಜೈಲಲ್ಲಿ 150 ಗ್ರಾಂ ಗಾಂಜಾ ವಿಷಯಕ್ಕೆ ವಿಚಾರಣಾಧೀನ ಕೈದಿ ಹಾಗೂ ಜೈಲು ಸಿಬ್ಬಂದಿ ನಡುವೆ ಗಲಾಟೆ ನಡೆದಿದೆ. ಹಾಗಿದ್ದೇನೆಂದ್ರೆ, ಜನವರಿ 13ರಂದು ಕಾಂಪೌಂಡ್ ಹೊರಗಿಂದ 2 ಪ್ಯಾಕೆಟ್ಗಳು ಸೆಂಟ್ರಲ್ ಜೈಲಿನ ಒಳಗೆ ಬಂದು ಬಿದ್ದಿವೆ. ಈ ವೇಳೆ ಅಲ್ಲಿಗೆ ಬಂದ ಜೈಲು ಸಿಬ್ಬಂದಿ ಪ್ಯಾಕೆಟ್ ಎತ್ತುಕೊಂಡಿದ್ದಾರೆ. ಅದೇ ಹೊತ್ತಲ್ಲಿ ವಿಚಾರಣಾಧೀನ ಕೈದಿ ಶಾಹಿದ್ ಖುರೇಶಿ ಅದು ನನ್ನದು ಅಂತ ಜೈಲು ಸಿಬ್ಬಂದಿ ಜೊತೆ ಕಿರಿಕ್ ತೆಗೆದಿದ್ದಾನೆ. ಇಬ್ಬರ ನಡುವೆ ಗಲಾಟೆ ನಡೆದಿದೆ. ಕೊನೆಗೆ ಜೈಲಾಧಿಕಾರಿಗಳು ಪ್ಯಾಕೆಟ್ ಓಪನ್ ಮಾಡಿದ್ದಾರೆ. ಕವರ್ನಲ್ಲಿ ಸಿಮ್ ಕಾರ್ಡ್ ಇಲ್ಲದ 2 ಮೊಬೈಲ್, 150 ಗ್ರಾಂ ಗಾಂಜಾ ಪತ್ತೆಯಾಗಿದೆ. ಎಷ್ಟಕ್ಕೂ ಕಾಂಪೌಂಡ್ ಒಳಗೆ ಪ್ಯಾಕೆಟ್ ಎಸೆದಿದ್ದು ಯಾರು? ಅದೇ ಜಾಗದಲ್ಲಿ ಹಾಕಬೇಕು ಅಂತ ಸಂದೇಶ ಕೊಟ್ಟಿದ್ದು ಯಾರು? ಇಷ್ಟೆಲ್ಲ ನಡೆಯುತ್ತಿದ್ರು ಭದ್ರತಾ ಸಿಬ್ಬಂದಿ ಅದೇನ್ ಮಾಡ್ತಿದ್ದಾರೆ ಅನ್ನೋ ಅನುಮಾನ ಮೂಡಿದೆ. ಪರತಹಾಬಾದ್ ಠಾಣೆಗೆ ದೂರು ನೀಡಿ ಜೈಲಾಧಿಕಾರಿಗಳು ಕೈ ತೊಳೆದುಕೊಂಡಿದ್ದಾರೆ. ನೂರಾರು ಪೊಲೀಸರು, ಹೈ ಸೆಕ್ಯೂರಿಟಿ, 15ರಿಂದ 20 ಅಡಿ ಎತ್ತರದಷ್ಟು ಗೋಡೆಗಳನ್ನ ದಾಟಿ ಸಿಸಿ ಕ್ಯಾಮೆರಾಗಳ ಕಣ್ತಪ್ಪಿಸಿ ಗಾಂಜಾ ಪ್ಯಾಕೆಟ್ಗಳು, ಮೊಬೈಲ್ ಫೋನ್ಗಳು ಜೈಲೊಳಗೆ ಎಂಟ್ರಿ ಕೊಡ್ತಿವೆ. ಇದೆಲ್ಲ ಗೊತ್ತಿದ್ರೂ ಪೊಲೀಸರು ಅದ್ಯಾರ ರಕ್ಷಣೆಗೆ ನಿಂತಿದ್ದಾರೆ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. ದತ್ತಾತ್ರೇಯ ಪಾಟೀಲ್, TV9, Kalaburagi.